ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ಇವತ್ತು ಎಂದಿನಂತೆ ಎರಡು ಶುಭ ಸಮಾಚಾರವನ್ನ ಹೊತ್ತು ತಂದಿದ್ದೀನಿ ವೀಕ್ಷಕರೇ. ಮೊದಲನೇ ಶುಭ ಸಮಾಚಾರ ಏನಪ್ಪಾ ಅಂದ್ರೆ, ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡ್ತಾರೋ ಅಂತಹ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳು ಕೊನೆಗೆ ನಾವು ಲಕ್ಕಿ ಡ್ರಾ ಇಡ್ತೀವಿ. ಅದರಲ್ಲಿ ಒಬ್ಬ ಲಕ್ಕಿ ವಿಜೇತರಿಗೆ ಮೊಬೈಲ್ ಫೋನ್ ಮತ್ತು ಇನ್ನುಳಿದ ಒಂಬತ್ತರಿಂದ ಹತ್ತು ವೀಕ್ಷಕರಿಗೆ ಅತೀ ಬೆಲೆ ಬಾಳುವಂತ ಲಕ್ಷ್ಮಿ ಆಕರ್ಷಣೆ ಬೇರು ಉಡುಗೊರೆಯಾಗಿ ಸಿಗುತ್ತೆ. ನೀವು ಆ ಅದೃಷ್ಟಶಾಲಿ ವಿಜೇತರಲ್ಲಿ ಒಬ್ಬರಾಗಿ ಹೊರಹೊಮ್ಮಬೇಕು ಅಂತಂದ್ರೆ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹೊಸ ವೀಕ್ಷಕರಾಗಿದ್ರೆ ದಯಮಾಡಿ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇರುತ್ತೆ, ಆ ಜಾಯಿನ್ ಬಟನ್ ಅನ್ನು ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ ಮತ್ತು ಎಕ್ಸ್ಕ್ಲೂಸಿವ್ ಲೈವ್ಗಳನ್ನ ಕೂಡ ನೀವು ನೋಡಬಹುದು. ಈ ವಿಡಿಯೋವನ್ನ ಪೂರ್ತಿ ನೋಡಿ, ಯಾಕೆಂದ್ರೆ ಇದು ಸಾಮಾನ್ಯವಾದ ವಿಡಿಯೋ ಅಲ್ಲ, ಜೀವನದಲ್ಲಿ ಬೆಳಕನ್ನ ತರುವಂತಹ ವಿಡಿಯೋ, ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ವಿಡಿಯೋ, ಜೀವನಕ್ಕೆ ಕಷ್ಟಗಳೇನು ಬಂದಿದೆ ಅದನ್ನ ಮಂಜಿನಂತೆ ಕರಗಿಸುವಂತಹ ವಿಡಿಯೋ. ಪೂರ್ತಿ ನೋಡಿ. ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲರ ಬಾಳಿನಲ್ಲಿ ಬೆಳಕು ಬರಲಿ, ಎಲ್ಲರ ಬಾಳಿನಲ್ಲಿ ಸುಖ ಬರಲಿ ಅನ್ನೋದೇ ನಮ್ಮ ಉದ್ದೇಶ ವೀಕ್ಷಕರೇ. ನಿಮ್ಮ ಮುಖದಲ್ಲಿ ಮಂದಹಾಸ ಮೂಡಬೇಕು, ನಿಮ್ಮ ಕಷ್ಟಕ್ಕೆ ಕಣ್ಣೀರು ಒರೆಸುವ ಕೈ ನಮ್ಮದಾಗಬೇಕು ಅನ್ನೋ ಉದ್ದೇಶ ನಮ್ಮದು ವೀಕ್ಷಕರೇ. ಕಷ್ಟ ಸಾಸಿವೆ ಕಾಳಷ್ಟು ಕಷ್ಟ ಬಂದಿದೆ ಅಂತ ಎದೆಗುಂದಿ ಕೂತ್ಕೊಳ್ಳೋದು ಬೇಡ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ, ಗೆಲುವು ನಿಮ್ಮದೇ ಅಂತೇಳಿ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇದೇ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಅವರಾತ್ರಿ ಅಮಾವಾಸ್ಯೆ ಇದೆ. ಆ ಅಮರ ಅವರಾತ್ರಿ ಅಮಾವಾಸ್ಯೆಯ ದಿನ ನೀವು ಮನೆಯ ಹೊಸ್ತಿಲಿನ ಬಳಿ ಈ ಒಂದು ಚಿಕ್ಕ ವಸ್ತುವನ್ನ ಚೆಲ್ಲಬೇಕಾಗತ್ತೆ. ಅದನ್ನ ಚೆಲ್ಲಿದ್ದೇ ಆದ್ರೆ ಜೀವನದಲ್ಲಿ ಯಾವ ರೀತಿಯ ಚಮತ್ಕಾರಿ ಬದಲಾವಣೆ ಆಗುತ್ತೆ ಅನ್ನೋದನ್ನ ನಿಮ್ಮ ಡೆಮೋದಲ್ಲಿ ನಾನು ತೋರಿಸ್ಕೊಡ್ತೀನಿ, live ಡೆಮೋದಲ್ಲಿ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಅದರ ಜೊತೆಗೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಕಷ್ಟಗಳನ್ನ ನಾವು ಮಂಜಿನಂತೆ ಕರಗಿಸಬಹುದು. ಖರ್ಚು ಮಾಡ್ಕೋಬೇಡಿ, ಉಚಿತವಾಗಿ ರೆಮಿಡಿ ಮಾಡ್ಕೊಳ್ಳಿ ಅಂತ ವಿಶೇಷ ಸಂಚಿಕೆಗಳು ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಜೀತ್ ಮೀಡಿಯಾ ವಾಹಿನಿಯಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಹೊತ್ತು ತರ್ತಾ ಇರ್ತೀನಿ. ಈಗಾಗಲೇ ಲಕ್ಷಾಂತರ ಜನರ ಜೀವನದಲ್ಲಿ ಬೆಳಕಾಗಿದೆ, ಆರ್ಥಿಕವಾಗಿ ಚೇತರಿಕೆ ಕಂಡಿದ್ದಾರೆ, ಸಾಲ ತೀರಿಸ್ಕೊಂಡಿದ್ದಾರೆ, ಹಾಗೆ ಆರೋಗ್ಯದ ಸಮಸ್ಯೆಯಿಂದ ಮುಕ್ತಿಯನ್ನ ಪಡೆದಿದ್ದಾರೆ, ಹಾಗೆ ಮಕ್ಕಳುಗಳ ಮಾತು ಕೇಳ್ತಾ ಇದ್ದಾರೆ. ಅವರ ಗಂಡ, ಅವರ ಯಜಮಾನರು ಅಂದ್ರೆ ಮಹಿಳೆಯಲ್ಲಿ ಮನೆಯಲ್ಲಿ ಮಹಿಳೆಯರು ತುಂಬಾ ಅಂದ್ರೆ ತುಂಬಾ ನೊಂದುಕೊಂಡು ನಮ್ಗೆ ಕಮೆಂಟ್ ಮಾಡ್ತಾ ಇದ್ರು. ಕುಡಿತವನ್ನ ಕುಡಿತದ ಚಟ ಬಿಡಿಸೋದಕ್ಕೆ ಸಾಕಷ್ಟು ರೆಮಿಡಿಗಳನ್ನ ಕೊಟ್ಟಿದ್ದೀವಿ. ಅದರಿಂದ ಕೂಡ ಸಾಕಷ್ಟು ಜನ ಒಂದು ಸಂಸಾರದಲ್ಲಿ ಮಂದಹಾಸ ಮೂಡಿದೆ. ಅವರ ಯಜಮಾನರು ಕೆಟ್ಟ ಚಟಕೆಯನ್ನು ದಾಸರಾಗಿದ್ರು, ಅದರಿಂದ ಮುಕ್ತಿಯನ್ನ ಹೊಂದಿ ಈಗ ಸಂಸಾರದಲ್ಲಿ ಹೊಂದಾಣಿಕೆಯಿಂದ ಜೀವನವನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಚಮತ್ಕಾರಗಳಾಗಿದೆ ಜೀತ್ ದಾ ಜೀತ್ ಮೀಡಿಯಾ ದಾರಿದೀಪ ಕಾರ್ಯಕ್ರಮದಿಂದ. ಇವತ್ತಿನ ಈ ಸಂಚಿಕೆಯಲ್ಲಿ ಅಂಥದ್ದೇ ಅದ್ಭುತ ರೆಮಿಡಿ ಹೇಳ್ಕೊಡ್ತಾ ಇದ್ದೀನಿ. ಈ ವೀಕ್ಷಕರೇ, ಈ ಒಂದು ವಿಶೇಷವಾದಂತಹ ನಮ್ಮ ಋಷಿ ಮುನಿಗಳಿಂದ ಏನ್ ಹೇಳ್ತಾರೆ ಅದನ್ನ ನಾನು ಈಗ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನಮ್ಮ ವೇದ ಪುರಾಣಗಳ ಕಾಲದಿಂದಲೂ ಕೂಡ ಕೆಲವೊಂದು ರಹಸ್ಯ ವಿಷಯಗಳನ್ನ ಏನು ಗ್ರಂಥದಲ್ಲಿ ಬರೆದಿಟ್ಟಿದ್ದಾರೆ, ಈ ಕ್ರಮ ಮಾಡ್ಕೊಳ್ಳಿ, ಈ ಒಂದು ರೆಮಿಡಿಯನ್ನ ಮಾಡ್ಕೊಳ್ಳಿ, ಅವು ಹಾಗೆ ತಲತಲಾಂತರದಿಂದ ನಮ್ಮ ಹಿರಿಯರು, ಅಜ್ಜ ಮುತ್ತಜ್ಜ ತಾತ ಈ ಕಾಲದಿಂದ ಮಕ್ಕಳಿಗೆ ಅವು ಒಂದು ವಿಷಯಗಳು ಒಂದು ವಂಶದಿಂದ ಇನ್ನೊಂದು ವಂಶಕ್ಕೆ ಟ್ರಾನ್ಸ್ಫರ್ ಆಗ್ತಾ ಬಂದಿವೆ. ಅಂತ ವಿಷಯಗಳನ್ನ ಇಟ್ಕೊಂಡು ನಾವು ಒಂದು ವೈಜ್ಞಾನಿಕ ದೃಷ್ಟಿಕೋನದಿಂದ ಇರಬಹುದು, ಅದೇ ರೀತಿ ಆಧ್ಯಾತ್ಮ, ನಮ್ಮ ಸನಾತನ ಧರ್ಮ, ಜೈ ಸನಾತನ ಧರ್ಮ, ಜೈ ಹಿಂದೂ ಧರ್ಮ, ಈ ಒಂದು ನಮ್ಮ ಹೆಮ್ಮೆಯ ಒಂದು ರೆಮಿಡಿಗಳನ್ನ ಹೇಳ್ಕೊಡ್ತೀವಿ. ನಿಮ್ಮ ಜೀವನದಲ್ಲಿ ಪರಿವರ್ತನೆ ತಂದ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ನೀವು ಗೆಲುವನ್ನ ತಂದ್ಕೋಬಹುದು. ವೀಕ್ಷಕರೇ, ಅಮಾವಾಸ್ಯೆ ಅಮಾವಾಸ್ಯೆ ಅಂದ್ರೆ ಭಯಪಡುವ ಕಾರಣ ಇಲ್ಲ. ಸಾಕಷ್ಟು ಜನಕ್ಕೆ ಅಮಾವಾಸ್ಯೆ ಅಂದ್ರೆ ನೆಗೆಟಿವಿಟಿ ಅಂತ ಇರುತ್ತೆ. ಆದ್ರೆ ಅಮಾವಾಸ್ಯೆ ದಿನ ಒಂದು ಖುಷಿಯ ಸಮಾಚಾರ ಏನಂದ್ರೆ ಮಾತೆ ಮಹಾಲಕ್ಷ್ಮಿಯ ಸಂಚಾರ ಜಾಸ್ತಿ ಇರುತ್ತೆ, ಭೂಲೋಕದಲ್ಲಿ ಅತಿ ಹೆಚ್ಚಿನ ಸಂಚಾರ ಇರುತ್ತೆ. ಹಾಗಾಗಿ ನೆಗೆಟಿವಿಟಿ ಬಗ್ಗೆ ನಾವು ಭಯ ಪಟ್ಕೊಳ್ಳೋದು ಬೇಡ, ಧೈರ್ಯವಾಗಿರೋಣ. ಆದ್ರೆ ಪಾಸಿಟಿವಿಟಿಯನ್ನ ನಾವು ಸ್ವೀಕಾರ ಮಾಡಿ ಅದನ್ನ ಡಬಲ್, ದ್ವಿಗುಣ ತ್ರಿಗುಣ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ರೆಮಿಡಿಯನ್ನ ಸ್ಟಾರ್ಟ್ ಮಾಡ್ತೀನಿ. ವೀಕ್ಷಕರೇ, ಏನಪ್ಪಾ ಮಾಡ್ಬೇಕು ಅಂದ್ರೆ ಇವತ್ತಿನ ಸಂಚಿಕೆಯಲ್ಲಿ ಮೂರು ರಹಸ್ಯಗಳನ್ನ ನಾನು ತಿಳಿಸ್ಕೊಡ್ತೀನಿ. ಅಮಾವಾಸ್ಯೆದು ಸಿಂಪಲ್, ವೆರಿ ಸಿಂಪಲ್, ಅಡಿಗೆ ಮನೆಯಲ್ಲೇ ಸಿಗುತ್ತೆ ನೋಡಿ, ಅರಿಶಿಣ ಸಿಗುತ್ತೆ. ಈ ಅರಿಶಿಣ ಪುಡಿಯನ್ನ ತಗೊಂಡು ಒಂದೇ ಒಂದು ಚಮಚ ಅರಿಶಿಣ ಪುಡಿ, ಒಂದೇ ಒಂದು ಚಮಚ ಅರಿಶಿಣ ಪುಡಿಯನ್ನ ಸಣ್ಣ ತಾಮ್ರದ ಲೋಟಕ್ಕೆ ಹಾಕೊಂಡು ಒಂದು ಚಮಚ ಅರಿಶಿಣ ಪುಡಿ ಮತ್ತು ನೀರನ್ನ ಕಲಸಿ ಚೆನ್ನಾಗಿ ಅರಿಶಿಣದ ನೀರನ್ನ ಮಾಡಿಕೊಂಡು ನಿಮ್ಮ ಮನೆಯ ಹೊಸ್ತಿಲ ಮೇಲೆ ಮತ್ತು ಆ ಕಡೆ ಬಲಗಡೆ ಎಡಗಡೆ ಮನೆಯ ಹೊರಗಡೆ ಹಾಕ್ಬಿಟ್ಟು ನೀವು ಮುನ್ ಆಮೇಲೆ ಹೊಸ್ತಿಲವನ್ನ ಕ್ಲೀನ್ ಮಾಡಿಕೊಂಡು ರಂಗೋಲಿಯನ್ನ ಬಿಡಿಸಿ, ರಂಗೋಲಿಯನ್ನ ಬಿಡಿಸಿದ ಮೇಲೆ ಮನೆಯ ಹೊಸ್ತಿಲಿನ ಹೊರಗಡೆ, ಅಂದ್ರೆ ನೀವು ಮನೆಯ ಒಳಗಡೆ ಮುಖ ಮಾಡಿ ಪ್ರವೇಶ ಮಾಡ್ತೀರಿ ಅಂತಂದ್ರೆ ನಿಮ್ಮ ಎಡಗಡೆ ಜಯ, ಬಲಗಡೆ ವಿಜಯ ಅಂತ ರಂಗೋಲಿಯಲ್ಲಿ ಬರ್ಕೊಳ್ಳಿ. ಅರಿಶಿಣದ ನೀರನ್ನ ಹೊಸ್ತಿಲಿನ ಎಡಗಡೆ ಬಲಗಡೆ ಸ್ವಲ್ಪ ಚೆಲ್ಲೋದ್ರಿಂದ ನಿಮ್ಮ ಮನೆಗೆ ಯಾವ ನೆಗೆಟಿವಿಟಿಯನ್ನು ಕಾ ಕಾಲಿಡೋದಿಲ್ಲ. ಇದರ ಶಕ್ತಿ ನಿಮಗೆ ಹದಿನೈದು ದಿವಸ ಇರುತ್ತೆ. ಮತ್ತೆ ಹುಣ್ಣಿಮೆಗೆ ಇದನ್ನ ಚಾರ್ಜ್ ಮಾಡ್ಕೋಬೇಕು. ಹುಣ್ಣಿಮೆಗೂ ಕೂಡ ಇದನ್ನ ಕ್ರಮ ನೀವು ರಿಪೀಟ್ ಮಾಡ್ಕೋಬಹುದು. ಈ ರೀತಿ ಮಾಡೋದ್ರಿಂದ ಎಂಥದ್ದೇ ಕೆಟ್ಟ ಕೆಟ್ಟ ಶಕ್ತಿ ಇರಲಿ, ಎಂಥದ್ದೇ ದುಷ್ಟ ಶಕ್ತಿ ಇರಲಿ, ಯಾರು ಅಮಾವಾಸ್ಯೆಗೆ ಹೊಸ್ತಿಲಿನ ಆ ಕಡೆ ಈ ಕಡೆ ಹೊರಗಡೆ ಮನೆ ಬಾಗಿಲಿಗೆ ಅರಿಶಿಣದ ನೀರು ಮಾಡಿ ಚೆಲ್ತಾರೋ ಆ ಮನೆಗೆ ಕೆಟ್ಟ ಶಕ್ತಿಗಳು ಕಾಲಿಡೋದಿಲ್ಲ, ಪಾಸಿಟಿವ್ ಎನರ್ಜಿಗಳು ಮನೆಗೆ ಕಾಲಿಡುತ್ತೆ. ಹಣ ಆಕರ್ಷಣೆ, ಲಕ್ಷ್ಮಿಯ ಆಗಮನ ಆಗುತ್ತೆ. ಇದನ್ನ ಮರೀದೆ ತಪ್ಪದೆ ಮಾಡಿ. ಈಗ ನಾನು ಮೂರು ರೆಮಿಡಿ ಹೇಳ್ತೀನಿ, ಮೂರಲ್ಲಿ ಯಾವ್ದಾದ್ರೂ ಮಾಡ್ಕೋಬಹುದು. ನಿಮ್ಮ ಕಷ್ಟಕ್ಕೆ ಒಂದು ಸಹಾಯ ಆಗುವಂಥದ್ದು, ಕಷ್ಟದಿಂದ ಹೊರತರುವಂಥದ್ದು. ಯಾಕೆಂದ್ರೆ ಲಕ್ಷ್ಮಿ ಆಕರ್ಷಣೆ, ಆರ್ಥಿಕವಾಗಿ ತುಂಬಾ ಕಷ್ಟದಲ್ಲಿರೋರು ಅಮಾವಾಸ್ಯೆ ಅಮಾವಾಸ್ಯೆಗೆ ಅರಿಶಿಣದ ನೀರನ್ನ ಹೊಸ್ತಿಲ ಮೇಲೆ ಹಾಕಿ ಅದನ್ನ ಸ್ವಚ್ಛವಾದ ಬಟ್ಟೆಯಿಂದ ಒರೆಸ್ಕೊಂಡು ರಂಗೋಲಿ ಹಾಕಿ ಎಡಗಡೆ ಬಲಗಡೆ ಜಯ ವಿಜಯ ಬರೆದ್ ನೋಡಿ. ಈ ಅಮಾವಾಸ್ಯೆ ಕಳೆದು ನೆಕ್ಸ್ಟ್ ಅಮಾವಾಸ್ಯೆ ಬರೋಷ್ಟರಲ್ಲಿ ನಿಮ್ಮ ಮನೆಗೆ ಹೊಸ ಹಣದ ಹಣ ಹರಿದು ಬರ್ಲಿಲ್ಲ ಅಂದ್ರೆ ಕೇಳಿ, ಹೊಸ ಅವಕಾಶಗಳು ಬರ್ಲಿಲ್ಲ ಅಂದ್ರೆ ಕೇಳಿ, ಮನೆಯಲ್ಲಿ ನೆಮ್ಮದಿ ಮೂಡ್ಲಿಲ್ಲ ಅಂದ್ರೆ ಕೇಳಿ, ನಿಮ್ಮ ಮುಖದ ಮೇಲೆ ಮಂದಹಾಸ ಮೂಡ್ಲಿಲ್ಲ ಅಂದ್ರೆ ಕೇಳಿ, ನಿಮಗೆ ಜಯ ಸಿಗ್ಲಿಲ್ಲ ಅಂದ್ರೆ ಕೇಳಿ, ಕಷ್ಟಗಳು ಮಂಜಿನಂತೆ ಕರಗ್ಲಿಲ್ಲ ಅಂದ್ರೆ ಕೇಳಿ. ಇದು ಒಂದನೇ ಉಪಾಯ ವೀಕ್ಷಕರೇ. ಮನೆಯ ನೋಡಿ, ಮನೆಯ ಒಂದು ಬಾಗಿಲಿನ ಮೇಲೆ, ಮೇನ್ ಡೋರಿನ ಮೇಲೆ ಅರಿಶಿಣದ ಪೇಸ್ಟ್ ಅನ್ನ ಮಾಡಿಕೊಂಡು ನೀರು ಮತ್ತು ಅರಿಶಿಣವನ್ನ ಕಲಸಿ ನೀವು ತಿಕ್ ಪೇಸ್ಟ್ ಮಾಡ್ಕೋಬೇಕು. ಅದರಿಂದ ಮನೆಯ ಮೇನ್ ಡೋರಿನ ಮೇಲೆ ಅರಿಶಿಣದ ಸ್ವಸ್ತಿಕನ್ನ ತಪ್ಪದೇ ಬರೀರಿ. ಯಾರು ಅರಿಶಿಣದ ಸ್ವಸ್ತಿಕನ್ನ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಮನೆಯ ಮುಖ್ಯ ದ್ವಾರದ ಮೇಲೆ ಬರೀತಾರೆ, ಆ ಮನೆಯಲ್ಲಿ ಕಷ್ಟಗಳು ಇರೋದಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಪವರ್ ಕೊಡುತ್ತೆ. ಯಾಕೆಂದ್ರೆ ಮನೆಗೆ ಹೊರಗಡೆಯಿಂದ ಬರುವಂತ ನೆಗೆಟಿವಿಟಿ ಮತ್ತು ಕೆಟ್ಟ ಶಕ್ತಿಗಳನ್ನ ಹಾಗೆ ವಾಪಸ್ ಕಳಿಸುತ್ತೆ, ಮನೆಗೆ ಪಾಸಿಟಿವ್ ಎನರ್ಜಿಯನ್ನು ಒಳಗಡೆ ಕಳಿಸುತ್ತೆ. ಇದರಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ ಮೂಡುತ್ತೆ. ಇದು ಎರಡನೇ ರೆಮಿಡಿ. ಇನ್ನು ಮೂರನೇ ಮತ್ತೆ ಕೊನೆಯ ರೆಮಿಡಿ ಏನಪ್ಪಾ ಅಂತಂದ್ರೆ, ಮನೆಯಲ್ಲಿ ಸಾಕಷ್ಟು ಜಗಳ, ಕಿರಿಕಿರಿ, ಅಶಾಂತಿ, ನಮಗೆ ನೆಮ್ಮದಿ ಇಲ್ಲದೆ ಇರೋ ತರ ಆಗಿರೋದು, ಕೆಲಸಕ್ಕೆ ಕೈ ಹಾಕಿದ್ದೆಲ್ಲ ಫೇಲ್ ಆಗ್ತಾ ಇದೆ ಅಂತಂದ್ರೆ ಏನಿಲ್ಲ, ಸಿಂಪಲ್ ಆಗಿ ಒಂದ್ ಕೆಲಸ ಮಾಡ್ಕೊಳ್ಳಿ. ಒಂದು ಮಣ್ಣಿನ ಹಣತೆಯನ್ನ ತಗೊಳ್ಳಿ. ಮಣ್ಣಿನ ಹಣತೆಯಲ್ಲಿ ಇಲ್ಲಿರುವ ತರ ಐದು ಕರ್ಪೂರಗಳನ್ನ ತಗೊಳ್ಳಿ. ಐದು ಕರ್ಪೂರ ಮತ್ತು ಐದು ಲವಂಗಗಳನ್ನ ತಗೊಳ್ಳಿ. ಲವಂಗಗಳಿಗೆ ಹೂ ಇರಬೇಕು ವೀಕ್ಷಕರೇ, ಅದು ಮುರಿದಿರಬಾರ್ದು, ಈ ತರ ಹೂ ಇರಬೇಕು. ಹೂ ಇರುವಂತ ಲವಂಗ ಐದು, ಕರ್ಪೂರ ಐದು. ಇದನ್ನ ತಗೊಂಡು ಅಮಾವಾಸ್ಯೆಯ ದಿನ ರಾತ್ರಿ ಊಟ ಮುಗಿಸಿ ಇನ್ನೇನು ಅಡಿಗೆ ಮನೆಯಿಂದ ಹೊರಗೆ ಬರ್ತೀರಿ ಅನ್ನೋ ಟೈಮಲ್ಲಿ ಪೂರ್ತಿಯಾಗಿ ಅಡಿಗೆ ಮನೆಯನ್ನ ಕ್ಲೀನ್ ಮಾಡಿಕೊಂಡು, ಅಂದ್ರೆ ಸಿಂಕಲ್ಲಿ ಯಾವ ಪಾತ್ರೆ ಮುಸು ಅಂದ್ರೆ ಎಂಜಲು ಪಾತ್ರೆಗಳು ಇರಬಾರ್ದು, ಮುಸುರೆ ಇರಬಾರ್ದು, ಕ್ಲೀನ್ ಆಗಿ ಇಟ್ಕೋಬೇಕು. ಅಮಾವಾಸ್ಯೆಯ ರಾತ್ರಿ ಆ ದಿನ ಶುದ್ಧವಾಗಿ ಇಟ್ಕೊಳಕ್ ನೋಡಿ. ಯಾಕೆಂತಂದ್ರೆ ಸಿಂಕಲ್ಲಿ ಎಂಜಲು ಪಾತ್ರೆ, ಮುಸುರೆ ಪಾತ್ರೆ ಇದ್ರೆ ಇದು ರೆಮಿಡಿ ವರ್ಕ್ ಆಗಲ್ಲ. ಹಾಗಾಗಿ ಶುದ್ಧವಾಗಿ ಊಟ ಮಾಡಿದ ನಂತರ ಎಲ್ಲ ಪಾತ್ರೆ ತಟ್ಟೆ ತೊಳೆದು ಹಾಕಿ ಒಂದ್ಸಲ ಅಡಿಗೆ ಮನೆಯನ್ನ ಕ್ಲೀನ್ ಮಾಡಿಕೊಂಡು ಮಲಗಕ್ಕಿಂತ ಮುಂಚೆ ಒಂದು ಮಣ್ಣಿನ ಹಣತೆ ತಗೊಂಡು ಐದು ಕರ್ಪೂರ ಐದು ಲವಂಗಗಳನ್ನ ಅಡಿಗೆ ಮನೆಯಲ್ಲಿ ನೀವು ಬೆಳಗಿಸ್ಬಿಟ್ಟು ಅದನ್ನ ಆ ಅದನ್ನೇನ್ ತೋರ್ಸೋದ್ ಬೇಡ, ಮನೆ ತುಂಬಾ ಜಸ್ಟ್ ಅಡಿಗೆ ಮನೆಯ ಸೆಂಟರ್ಗಿಟ್ಟು ಮಧ್ಯಭಾಗದಲ್ಲಿಟ್ಟು ಅದಕ್ಕೆ ಕರ್ಪೂರ ಮತ್ತು ಲವಂಗವನ್ನ ಹೊತ್ಸ್ಬಿಡಿ. ಅದು ಪೂರ್ತಿ ಉರಿದು ಬೂದಿ ಆಗುತ್ತೆ. ಅದು ಆ ಉರಿದು ಬೂದಿ ಆಗುವವರೆಗೂ ಅಲ್ಲೇ ನಿಂತ್ಕೊಂಡು ನಿಮ್ಮ ಮನಸ್ಸಿನ ವಿಶ್ ಹೇಳಬೇಕು ನೋಡು, ಅಂದ್ರೆ ಪ್ರಾರ್ಥನೆ ಮಾಡ್ಕೊಳ್ಳಿ ಯೂನಿವರ್ಸಿಗೆ. ಯೂನಿವರ್ಸ್, ನಾನು ಕೇಳ್ತಾ ಇದ್ದೀನಿ, ಈ ಮನೆಯಲ್ಲಿ ಏನಾದ್ರೂ ಕೆಟ್ಟ ಶಕ್ತಿ ಇದ್ರೆ, ನೆಗೆಟಿವ್ ಎನರ್ಜಿ ಇದ್ರೆ ಇದರಲ್ಲಿ ಬಂದು ಸುಟ್ಟು ಬರ್ನ್ ಆಗ್ಬಿಡ್ಲಿ, ಅದೆಲ್ಲ ಬೂದಿ ಬೂದಿ ಆಗ್ಬಿಡ್ಲಿ, ನಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ನಿಲ್ಲಿಸ್ಲಿ, ನಮ್ಮ ಮನೆಗೆ ಪಾಸಿಟಿವಿಟಿ ಹರಿದು ಬರ್ಲಿ, ನಮ್ಮ ಮನೆಗೆ ಒಂದು ಅದ್ಭುತವಾದಂತ ಪ್ರಗತಿ ಏಳಿಗೆ ಆಗ್ಲಿ ಅಂತ ಹೇಳ್ಬಿಟ್ಟು ಅದು ಪೂರ್ತಿ ಉರಿದು ಬೂದಿ ಆದ್ಮೇಲೆ ಅದನ್ನ ಹಾಗೆ ಬಿಟ್ಟು ಬಿಡಿ. ನೀವು ಮಲಗಿ ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ಬಿಟ್ಟು ಅದನ್ನ ಈ ಒಂದು ಬೂದಿ ಏನಿರುತ್ತೆ, ಶೇಷ ಏನಿರುತ್ತೆ, ಅದನ್ನ ಡಸ್ಟ್ಬಿನ್ ಬಿಸಾಕಿ ಈ ಹಣತೆಯನ್ನ ತೊಳೆದ್ಬಿಟ್ಟು ಇಟ್ಬಿಡಿ. ಮತ್ತೆ ನೆಕ್ಸ್ಟ್ ಅಮಾವಾಸ್ಯೆಗೆ ಅದನ್ನ ಕ್ರಮ ಮಾಡ್ತೀರಂತೆ. ಈ ಮೂರು ರೆಮಿಡಿ ಹೇಳ್ತೀನಿ, ಮುತ್ತಿನಂತ ರೆಮಿಡಿ ಹೇಳ್ತೀನಿ. ಮೂರಲ್ಲಿ ಯಾವ್ದಾದ್ರೂ ಒಂದು ರೆಮಿಡಿ ಮಾಡ್ಕೊಳ್ಳಿ. ನಾನು ಚಾಲೆಂಜ್ ಮಾಡ್ತೀನಿ ನಿಮಗೆ. ಈ ಅಮಾವಾಸ್ಯೆ ರೆಮಿಡಿ ಮಾಡ್ಕೊಂಡ್ರೆ ನಿಮಗೆ ಮತ್ತೆ ಬರುವ ಅಮಾವಾಸ್ಯೆ ಅಷ್ಟರಲ್ಲಿ ಪ್ರಗತಿ ಆಗ್ಲಿಲ್ಲ ಅಂದ್ರೆ ಕೇಳಿ, ಹೊಸದಾಗ್ಲಿಲ್ಲ ಅಂದ್ರೆ ಕೇಳಿ, ಹೊಸತನ ಬರ್ಲಿಲ್ಲ ಅಂದ್ರೆ ಕೇಳಿ, ನೀವು ಕಮೆಂಟ್ ಮಾಡೇ ಮಾಡ್ತೀರಾ ಅಂತ ಹೇಳ್ತಾ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲವನ್ನ ಕೊಟ್ಟು ಕರುಣಿಸ್ಲಿ ಅಂತ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಅನ್ನೋ ಚಾನಲ್ ಆರಂಭ ಮಾಡಿದ್ದಾರೆ. ಎಲ್ಲಿ ಸಿಗುತ್ತೆ ಗುರುಗಳೇ ನೋಡಿಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಅವರ ಒಂದು ವಿಶೇಷ ಒಂದು ಅದ್ಭುತವಾದಂತಹ ಒಂದು ಯು ಎಸ್ ಪಿ ಏನಂತಂದ್ರೆ ಯೂನಿಕ್ ಸೆಲ್ಲಿಂಗ್ ಪಾಯಿಂಟ್ ಅಂತ ಹೇಳ್ತಾರೆ. ಅದನ್ನ ಕನ್ನಡದಲ್ಲಿ ನಾವು ಹೇಳೋದಾದ್ರೆ ಅವರ ಚಾನಲಿನ ವಿಶೇಷವಾದಂತಹ ಮಹತ್ವದ ಗುಣ ಅದು. ಅವ್ರು ಯಾವುದೇ ರೀತಿಯ ಒಂದು ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಏನು ಬಳಸೋದಿಲ್ಲ. ಶಾಸ್ತ್ರಬದ್ಧವಾಗಿ ಅಂದ್ರೆ ಸಾಂಪ್ರದಾಯಿಕ ಹಳೇ ಕಾಲದ ಅಡಿಗೆಗಳನ್ನ ಮಾಡ್ತಾರೆ. ನಮ್ಮ ಅಜ್ಜ ಅಜ್ಜಿ ಮುತ್ತಜ್ಜ ಮುತ್ತಜ್ಜಿ ನೂರಾರು ವರ್ಷಗಳ ಹಳೆಯ ಅಡಿಗೆಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದನ್ನ ನೋಡೋದಕ್ಕೂ ಚಂದ, ಟೇಸ್ಟ್ ಮಾಡಿದ್ರೆ ಇನ್ನೂ ಚಂದ. ನೀವು ಒಂದ್ಸಲ ಚಾನಲ್ ಅನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಟೇಸ್ಟ್ ಮಾಡಿ, ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದ್ರೆ ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿಸಿ ಅಂತ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಾನು ಪ್ರತಿದಿನ ಹೇಳೋ ಹಾಗೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಜೀವನಕ್ಕೆ ಬಂದಂತ ಅತಿ ದೊಡ್ಡ ಕಷ್ಟಗಳನ್ನ ಮಂಜಿನಂತೆ ಕರಗಿಸಬಹುದು ವೀಕ್ಷಕರೇ ಅಂತ ಸುಲಭ ಫ್ರೀ ರೆಮಿಡಿ ಹೇಳ್ಕೊಡ್ತೀನಿ. ಅದು ಅಲ್ಲದೇನೆ ನೋಡಿ, ಕಷ್ಟ ಬಂದಿದೆ ಅಂತ ಎದೆಗುಂದಿ ಕೂತ್ಕೋಬೇಡಿ, ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೋಬೇಡಿ. ಕಷ್ಟ ಸಾಸಿವೆ ಕಾಳನಷ್ಟು ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳ್ಸೋಣ, ಗೆಲುವು ನಿಮ್ಮದೇ, ಏಳಿ ಎದ್ದೇಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೀನಿ. ಸಾಧನೆಗೆ ಮುಂದಾಗಿ ಜೀವನದಲ್ಲಿ ಗೆಲ್ಬಹುದು. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.